ನಿಮಗೆ ಅಡಿಕೆ ಮರದ ಬೇರನ್ನು ಕಾಣಿಸ್ತೇನೆ ನಿಮಗೆ. ನೋಡಿ, ಬಿಳಿ ಬೇರು ಎಲ್ಲಿದೆ ನೋಡಿ. ಇದು jaaikaai ಗಿಡ. ಇದರ ಅಡಿಭಾಗವನ್ನು ತೋರಿಸ್ತೇನೆ ನಾನು ನಿಮಗೆ. ಎಲ್ಲ jaaikaai ಎಲೆಗಳು ಇಲ್ಲಿ ಬಿದ್ದಿದೆ ನೋಡಿ. ಇಲ್ಲಿ ಮಣ್ಣಿನ ರಚನೆಯನ್ನು ನೀವು ಗಮನಿಸಿ.
ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ.
ನೋಡಿ ಸ್ನೇಹಿತರೆ, ನನ್ನ ತೋಟದಲ್ಲಿರುವಂತಹ jaaikaai ಗಿಡವನ್ನು ನೋಡಿ ಎಷ್ಟು ಸುಂದರವಾಗಿದೆ ಅಂತ. ಅಡಿಕೆ ತೋಟದ ಒಳಗಡೆ ಒಂದು ಹತ್ತು ಗಿಡ ಆದರೂ jaaikaai ಬೇಕೇ ಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ನಮ್ಮ ಮನಸ್ಸಿನ ಖುಷಿಗಾಗಿ ಯಾವುದೇ ಎಡೆ ಕೃಷಿ ಮಾಡುತ್ತಿದ್ದರೂ ಕೂಡ ನಾವು ಮನಸ್ಸಿನ ಖುಷಿಗಾಗಿ ಮಾಡಬೇಕಾಗ್ತದೆ. jaaikaai ಗಿಡವನ್ನು ನಮ್ಮ ಅಡಿಕೆ ತೋಟದಲ್ಲಿ ಬೆಳೆಸಿದರೆ ನಮಗೆ ಒಳ್ಳೆಯ ಆದಾಯವನ್ನು ಕೂಡ ಕೊಡ್ತದೆ ಸ್ನೇಹಿತರೆ. ನೋಡಿ, ಎರಡನೇ ಸಲದ ಕಾಯಿ ಬಿಡ್ತಾ ಇದೆ ನೋಡಿ, ಇಲ್ಲಿ ಗಮನಿಸ್ಬೋದು ನೀವು. ಅಷ್ಟೇ ಅಲ್ಲದೆ ಈಗ ಹೂ ಹೋಗುವ ಹಂತದಲ್ಲಿದೆ ನೋಡಿ, ಫ್ಲವರಿಂಗ್ ಆಗ್ತಾ ಇದೆ ನೋಡಿ. ಇದು ಹೆಣ್ಣು ಗಿಡ. ಈ ಜಾಯಿಕಾಯಿಯಲ್ಲಿ ಎರಡು ರೀತಿಯ ಗಿಡ, ಅಂದರೆ ಗಂಡು ಗಿಡ ಬೇರೆಯೇ ಇರ್ತದೆ, ಹೆಣ್ಣು ಗಿಡ ಬೇರೆಯೇ ಇರ್ತದೆ. ಗ್ರಾಫ್ಟೆಡ್ ಮಾಡಿದ ಗಿಡ ತಗೊಂಡ್ರೆ ನಮಗೆ ಗಂಡು ಗಿಡವನ್ನು ಪ್ರತ್ಯೇಕವಾಗಿ ಮತ್ತು ಹೆಣ್ಣು ಗಿಡವನ್ನು ಪ್ರತ್ಯೇಕವಾಗಿ ತಗೊಳ್ಬೋದು. ನೋಡಿ, ಇಲ್ಲಿ ನೀವು ಗಮನಿಸ್ಬೋದು, ಇದು ಗಂಡು ಗಿಡ. ಇದರಲ್ಲಿ ಅತಿ ಹೆಚ್ಚಾಗಿ ಹೂವು ಆಗ್ತಾ ಇರ್ತದೆ ನೋಡಿ. ಇಲ್ಲಿ ಗಮನಿಸ್ಬೋದು ನೀವು ನೋಡಿ, ಎಲ್ಲ ಕಡೆ ಹೂವಿನ ರಾಶಿ ರಾಶಿ ಹೂವು ಆಗ್ತಾ ಇದೆ ನೋಡಿ. ಇದು ಕೇವಲ ನೋಡಿ ಪರಾಗಸ್ಪರ್ಶಕ್ಕಾಗಿ ಮಾತ್ರ ಈ ಗಂಡು ಹೂವುಗಳಿರುವುದು. ಪರಾಗಸ್ಪರ್ಶವನ್ನು ಈ ಜೇನುನೊಣಗಳು ಮತ್ತು ಗಾಳಿಯಿಂದ ಎಲ್ಲ ಆಗ್ತಾ ಇರ್ತದೆ. ಹೆಣ್ಣು ಗಿಡದಲ್ಲಿ ಹೂವಿನ ಸಂಖ್ಯೆ ಕಮ್ಮಿ ಇರ್ತದೆ, ಗಂಡು ಗಿಡದಷ್ಟು ಹೂ ಬರುವುದಿಲ್ಲ ಇದರಲ್ಲಿ. ಅಷ್ಟೇ ಅಲ್ಲದೆ ವರ್ಷದಲ್ಲಿ ಒಂದು ಬಾರಿ ಮಾತ್ರ ನಮಗೆ ಇಳುವರಿ ಕೊಡುವಂಥದ್ದು. ಕೆಲವು ಸಲ ವಿಶೇಷವಾಗಿ ಎರಡು ಸಲ ಇಳುವರಿ ಕೊಡ್ತದೆ. ನನ್ನ ಈ jaaikaai ಗಿಡದಲ್ಲಿ ಎರಡನೇ ಸಲದ ಇಳುವರಿ ಬರ್ತಾ ಇದೆ ನೋಡಿ. ಮೊನ್ನೆ ಇತ್ತೀಚೆಗೆ ಇತ್ತೀಚೆಗೆ ಅಷ್ಟೇ ಒಂದೊಂದು ಸಲದ ಕೊಯ್ಲು ಮುಗಿದಿದೆ ನೋಡಿ. ಈಗ ಪುನಃ ಇಷ್ಟು ದೊಡ್ಡ ಕಾಯಿಗಳು ಸಿಗ್ತಾ ಇದೆ ನೋಡಿ. ಇದು ಇನ್ನೂ ಹಣ್ಣಾಗಲಿಕ್ಕೆ ಮೂರ್ನಾಲ್ಕು ತಿಂಗಳು ಬೇಕು. ಹಣ್ಣಾದಾಗ ಅದು ಅದರಷ್ಟಕ್ಕೆ ಬಿರಿತದೆ. ಆ ಸಮಯದಲ್ಲಿ ಅದನ್ನು ಕೊಯ್ಲು ಮಾಡಿ ನಾವು ಒಂದು ನಾಲ್ಕು ದಿವಸ ಒಣಗಿಸಿ ಮಾರುಕಟ್ಟೆಗೆ ಕೊಂಡೊಯ್ದರೆ ಆಯಿತು. ಹೆಚ್ಚಿನವರು ಗರಂ ಮಸಾಲೆ ಅಂತ ಹೇಳಿದರೆ ಈ ಮಾಂಸದ ಅಡುಗೆ ಮಾಡುವವರು ಜಾಸ್ತಿಯಾಗಿ ಈ ಜಾಯಿಕಾಯಿಯನ್ನು ಉಪಯೋಗಿಸ್ತಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಔಷಧೀಯ ವಿಷಯದಲ್ಲೂ ಇದಕ್ಕೆ ವಿಶೇಷ ಪಾತ್ರ ಇದೆ. ಅಂದರೆ ಇದರ ಕಾಯಿಗಳಲ್ಲಿ ಒಳ್ಳೆಯ ಔಷಧೀಯ ಗುಣ ಇದೆ ಅಂತ ಲೆಕ್ಕ. ಈಗ ಇದರಲ್ಲಿ ಎರಡು ರೀತಿಯ ಇಳುವರಿ ಬರ್ತದೆ ನೋಡಿ. ನೋಡಲಿಕ್ಕೂ ನಮ್ಮ ತೋಟದಲ್ಲಿ ಒಂದು ಸುಂದರವಾಗಿರ್ತದೆ ನೋಡಿ ಹೇಗಿದೆ ಅಂತ, ಎಳೆಯ ಕಾಯಿಗಳು. ಇದರಲ್ಲಿ ಎರಡು ರೀತಿಯ ಉತ್ಪನ್ನ, ಅಂದರೆ ಇದರ ಒಳಗೆ ಇದು ನಾವು ಈ ರೀತಿಯಾಗಿ ಕೊಯ್ಲು ಮಾಡಲಿಕ್ಕಿಲ್ಲ. ಇದು ಹಳದಿ ಬಣ್ಣಕ್ಕೆ ಬರ್ ಬಂದು ಇದರ ಬೀಜ ಒಡೀತದೆ, ಅದರಷ್ಟಕ್ಕೆ ಬಿರುಕು ಬಿಡ್ತದೆ ನೋಡಿ. ಈ ರೀತಿ ಬಿರು ಬಿರುಕು ಬಿಡ್ತದೆ. ಬಿರುಕು ಬಿಟ್ಟ ನಂತರ ಇದರ ಒಳಗಡೆ ಎರಡು ರೀತಿಯ ನಮಗೆ ಉತ್ಪನ್ನ. ಒಂದು ಗೋಟು ಅಂತ ಹೇಳ್ತೇವೆ, ಅದು ಅದರ ಬೀಜ. ಆ ಬೀಜದ ಸುತ್ತಲೂ ಒಂದು ಕೆಂಪಾಗಿನ ಪತ್ರೆ ಅಂತ ಹೇಳ್ತೇವೆ, ಅದು ಅಂಟಿಕೊಂಡಿರ್ತದೆ. ಅದಕ್ಕೆ ನಿಜವಾದ ಬೆಲೆ ಇರುವಂಥದ್ದು. ಒಂದು ಕೆ ಜಿಗೆ ಸ್ನೇಹಿತರೆ ಈಗ ಸದ್ಯಕ್ಕೆ ಒಂದೂವರೆ ಸಾವಿರ ರೂಪಾಯಿ ಇದೆ ಕೆ ಜಿಗೆ. ಇದರ ಗೋಟಿಗೆ ನಾಲ್ನೂರು ರೂಪಾಯಿ ಇದೆ ಸ್ನೇಹಿತರೆ.
ನೋಡಿ, ಒಂದು ಗಿಡದ ರೇಟು ಈಗ ಸದ್ಯದ ರೇಟು ಒಳ್ಳೆಯ jaaikaai ಗಿಡಕ್ಕೆ ನಾಲ್ನೂರು ರೂಪಾಯಿ ಇದೆ ಸ್ನೇಹಿತರೆ, ಒಂದು ಗಿಡಕ್ಕೆ. ಹಾಗಾಗಿ ಇದನ್ನು ನಾವು ಒಂದೇ ಸಲ ಹೆಚ್ಚು ಅತಿ ಹೆಚ್ಚು ತಂದು ಹಾಕಲಿಕ್ಕೆ ಆಗುವುದಿಲ್ಲ. ನಾವು ಪ್ರತಿ ವರ್ಷ ಅವರವರ ಶಕ್ತಿಗೆ ಅನುಸಾರವಾಗಿ ಹತ್ತು ಗಿಡ, ಇಪ್ಪತ್ತು ಗಿಡ, ಮೂವತ್ತು ಗಿಡ ಹಾಕ್ತಾ ಬಂದರೆ ಕೆಲ ವರ್ಷಗಳಲ್ಲಿ ನಮ್ಮ ತೋಟದಲ್ಲೆಲ್ಲ jaaikaai ಗಿಡಗಳು ಹಬ್ಬಿರ್ತದೆ. ಇದನ್ನು ನೆಡುವುದು ಹಾಗೇನೆ ಸ್ನೇಹಿತರೆ, ಮೂವತ್ತು ಅಡಿಗೆ ಮೂವತ್ತು ಅಡಿಗೆ ಒಂದರಕ್ಕೆ ನೆಡಬೇಕು. jaaikaai ಗಿಡದ ವಿಶೇಷತೆ ಏನಂತ ಹೇಳಿದರೆ, ಬರೋಬ್ಬರಿ ನೂರು ವರ್ಷದವರೆಗೆ ಇದು ಬೆಳೀತಾನೇ ಇರ್ತದೆ. ನಮಗೆ ವರ್ಷದಿಂದ ವರ್ಷಕ್ಕೆ ಇಳುವರಿ ಕೊಡ್ತಾನೇ ಇರ್ತದೆ ಸ್ನೇಹಿತರೆ, ಹೆಚ್ಚು ಹೆಚ್ಚು. ಅಂದರೆ ವರ್ಷದಿಂದ ವರ್ಷಕ್ಕೆ ಇದರ ಇಳುವರಿಯ ಪ್ರಮಾಣ ಹೆಚ್ಚಾಗ್ತಾ ಹೋಗ್ತದೆ. ನೋಡಿ, ಇದು ಈಗ ನಾಲ್ಕು ವರ್ಷ ದಾಟಿ ಐದನೇ ವರ್ಷದ ಗಿಡ ನಂದು. ಈಗ ನನಗೆ ಮೂರು ವರ್ಷಕ್ಕೆ ಇದರಲ್ಲಿ ಇಳುವರಿ ಬಂದಿದೆ ಸ್ನೇಹಿತರೆ. ನನ್ನಲ್ಲಿರುವ ಹತ್ತು ಗಿಡದಲ್ಲಿ ನನಗೆ ಒಟ್ಟಾರೆಯಾಗಿ ಎರಡು ಕೆ ಜಿ ಇಳುವರಿ ಬಂದಿತ್ತು. ಆಮೇಲೆ ಮುಂದಿನ ವರ್ಷ ನನಗೆ ಅದೇ ಜಾಗದಲ್ಲಿ ಹತ್ತು ಕೆ ಜಿ ಇಳುವರಿ ಬಂತು. ಇನ್ನು ಬರುವ ವರ್ಷ ಖಂಡಿತವಾಗಿ ಒಂದು ಹದಿನೈದು ಕೆ ಜಿ ಇಳುವರಿ ಬರ್ತದೆ. ಅಂದರೆ ಒಂದೊಂದು ಗಿಡದಲ್ಲಿ ನಮಗೆ ಸರಾಸರಿ ಒಂದು ಐದು ವರ್ಷ ಆಗುವಾಗಲೇ ಒಂದು ಗಿಡದಲ್ಲಿ ಸಾಧಾರಣ ನಮಗೆ ಒಂದು ಎಂಟುನೂರು ರೂಪಾಯಿಯಷ್ಟು ಇಳುವರಿ ನಮಗೆ ಬರ್ತದೆ ಸ್ನೇಹಿತರೆ. ಮತ್ತು ನಿರಂತರವಾಗಿ ವರ್ಷದಿಂದ ವರ್ಷಕ್ಕೆ ಇದರ ಇಳುವರಿಯನ್ನು ಹೆಚ್ಚಿಸ್ತಾ ಹೋಗ್ತದೆ. ಅಂತ ಹೇಳಿದರೆ ಗಿಡಗಳ ಬೆಳವಣಿಗೆ ಆಗ್ತಲೇ ಇರ್ತದೆ. ಆದರೆ ನಾವು ಯಾವುದೇ ರೀತಿಯ ಇಂತಹ ಎಡೆ ಕೃಷಿಯನ್ನು ಮಾಡದೆ ಕೇವಲ ಬೋಳಾಗಿ ಎಲ್ಲಿ ನೋಡಿದರೂ ಅಡಕೆ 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 ಗಿಡವನ್ನೇ ನೆಟ್ಟು ಬಿಟ್ಟರೆ ಭವಿಷ್ಯದಲ್ಲಿ ಎಲ್ಲಿಯಾದರೂ ಅಡಿಕೆಗೆ ರೇಟು ಏರುಪೇರಾದರೆ, ಈಗ ಏರಿಕೆಯಲ್ಲೇ ಇದೆ, ಎಲ್ಲಿಯಾದರೂ ಇಳಿಕೆ ಆದರೆ ನಾವು ಕೈ ಚೆಲ್ಲಿ ಕೂರುವಂಥ ಪ್ರಶ್ನೆ ಬರ್ತದೆ. ಹಾಗಾಗಿ ಇಂತಹ ಅಂತರ್ಬೆಳೆ ಮಾಡಿದರೆ ನಾವು ಕೇವಲ jaaikaai ಅಂತಲ್ಲ, ಅಂತರ್ಬೆಳೆಯಲ್ಲಿ ಅಡಿಕೆ ತೋಟದ ಒಳಗೆ ಮಾಡುವಂಥ ತುಂಬ ಕೃಷಿಗಳಿದೆ, ನೆರಳಿನಲ್ಲಿ ಆಗುವಂಥದ್ದು. ಇಲ್ಲಿ ನಾವು ಜಾಯಿಕಾಯಿಯನ್ನು ಅಡಿಕೆ ತೋಟದಲ್ಲಿಯೇ ಯಾಕೆ ಮಾಡಬೇಕಂತ ಹೇಳಿದರೆ, ಈ jaaikaai ಗಿಡಕ್ಕೆ ನೆರಳು ಬೇಕು ಸ್ನೇಹಿತರೆ. ಸಂಪೂರ್ಣ ಬಿಸಿಲಿನಲ್ಲಿ ಇದು ಬದುಕುವುದಿಲ್ಲ. ಇದಕ್ಕೆ ಅಡಿಕೆ ತೋಟದ ವಾತಾವರಣ ಅತ್ಯುತ್ತಮ ವಾತಾವರಣ. ಅಂದರೆ ಇದಕ್ಕೆ ಶೇಕಡ ಐವತ್ತು ಶೇಕಡ ನೆರಳು ಬೇಕು. ಅದು ನಮ್ಮ ಅಡಿಕೆ ತೋಟದಲ್ಲಿ ನಿರಂತರವಾಗಿರ್ತದೆ. ಹಾಗಾಗಿ ನಮ್ಮ jaaikaai ಗಿಡವನ್ನು ಅಡಿಕೆ ತೋಟದ ಒಳಗಡೆ ಬೆಳೆಸಲಿಕ್ಕೆ ಅತ್ಯಂತ ಸೂಕ್ತವಾದಂತಹ ಒಂದು ಗಿಡ. ಋಣಾತ್ಮಕ ವಿಷಯ ಏನಂತ ಹೇಳಿದರೆ ಇದರ ಒಂದು ಬೆಲೆ, ಗಿಡದ ಬೆಲೆ ಅಂದರೆ ಒಂದು ನಾಲ್ನೂರು ರೂಪಾಯಿ ಇದೆ. ಆದರೆ ಅದೇ ಒಂದು ನಮಗೆ ಪ್ಲಸ್ ಕೂಡ. ಏನು ಅದರಿಂದ ಧನಾತ್ಮಕ ವಿಷಯ ಅಂತ ಹೇಳಿದರೆ ಸಿಕ್ಕಾಬಟ್ಟೆ ನೆಡಲಿಕ್ಕೆ ಯಾರಿಗಿಂದೂ ಆಗೋದಿಲ್ಲ. ಹಾಗಾಗಿ ಭವಿಷ್ಯದಲ್ಲಿ ಈ ಉತ್ಪನ್ನದ ಬೆಲೆ, jaaikaai ಉತ್ಪನ್ನದ ಬೆಲೆ ಪಾತಾಳಕ್ಕೆ ಬೀಳುವಂಥ ಸಾಧ್ಯತೆ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಈ ಗಿಡದ ದುಬಾರಿ ರೇಟು ಒಂದು ಕಡೆ ಆದರೆ ಸಿಕ್ಕ ಸಿಕ್ಕ ಅವರಿಗೆಲ್ಲ ನೆಡುವ ಹಾಗಿಲ್ಲ. ಇನ್ನೊಂದು ಏನಂತ ಹೇಳಿದರೆ ಇದರ ಕಾಯಿಗಳಿಗೆ ಅಷ್ಟು ಬೇಡಿಕೆ. ಯಾಕಂತ ಹೇಳಿದರೆ ಅಷ್ಟು ಪರಿಮಳವಾದಂತಹ ಉತ್ಪನ್ನವನ್ನು ಕೊಡುವಂತಹ ಒಂದು ಬೆಳೆ ಇದು. ಸಾಂಬಾರ ಪದಾರ್ಥಗಳಲ್ಲಿ ಅತ್ಯಧಿಕ ಬೇಡಿಕೆ ಇರುವಂಥದ್ದು. ಅಷ್ಟೇ ಅಲ್ಲದೆ ಔಷಧೀಯ ವಿಷಯಗಳಲ್ಲೂ ಇದು ಬೇಡಿಕೆ ಇರುವಂಥದ್ದು. ಹಾಗಾಗಿ ಭವಿಷ್ಯದಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಇದರ ಬೆಲೆ ಪಾತಾಳಕ್ಕೆ ಬೀಳುವಂತಹ ಅಥವಾ ಬೆಲೆ ಇಳಿಕೆಯಾಗುವಂಥ ಸಾಧ್ಯತೆ ಕಮ್ಮಿ ಇದೆ ಸ್ನೇಹಿತರೆ.
ಒಂದು ವೇಳೆ ಇಳಿಕೆ ಆದರೂ ನಾವು ಏನು ತಲೆಬಿಸಿ ಮಾಡಿಕೊಳ್ಳುವಂಥ ವಿಷಯ ಇಲ್ಲ. ಯಾಕಂತ ಹೇಳಿದರೆ ಇನ್ನೊಂದು ಬೆಳೆಯ ಒಳಗಡೆ ನಾವು ಈ ಕೃಷಿಯನ್ನು ಮಾಡುವ ಕಾರಣ ನಾವು ಬೆಲೆಯ ಬಗ್ಗೆ ಅಷ್ಟು ಗಮನ ಹರಿಸಲಿಕ್ಕೂ ಇಲ್ಲ. ಅದರಲ್ಲಿ ಎಷ್ಟು ಕೆ ಜಿ ಬರ್ತದೆ, ಹಾಗೆ ಬರ್ತದ, ಹೀಗೆ ಬರ್ತದ, ನಮಗೆ ಕೃಷಿಕರಿಗೆ ನೆಡುವಂಥದ್ದು ಮಾತ್ರ ಕೆಲಸ ಸ್ನೇಹಿತರೆ. ನೆಟ್ಟ ಮೇಲೆ ಅದರ ಬಗ್ಗೆ ಚಿಂತೆ ಮಾಡಲಿಕ್ಕಿಲ್ಲ. ನಾವು ನೆಮ್ಮದಿಯಾಗಿ ಮನೆಯಲ್ಲಿ ಕೂತು ನಮ್ಮ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗುವುದು. jaaikaai ಗಿಡವನ್ನು ನೆಟ್ಟು ಅದು ಇನ್ನು ಮೂರು ವರ್ಷ ಆದ ಮೇಲೆ ನಮಗೆ ಅದರಿಂದ ಇಳುವರಿ ಬಂದು ನಾವು ಕೋಟ್ಯಾಧಿಪತಿ ಆಗ್ತೇವೆ ಅಂತ ಕನಸು ಕಂಡು ಕೂತ್ರೆ ಅವನಿಗೆ ನಿರಾಶೆ ಅಂತ ಇದ್ದೇ ಇರ್ತದೆ. ಪ್ರಕೃತಿ ಅಂತ ಹೇಳುವುದು ಹಾಗೇನೆ ಸ್ನೇಹಿತರೆ, ನಾವು ಎನಿಸಿದ ಹಾಗೆ ಯಾವುದೂ ಆಗುವುದಿಲ್ಲ. ಹಾಗಾಗಿ ನಾವು ಯಾವುದೇ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳದೆ ಕೃಷಿ ಮಾಡಬೇಕು. ಅದು ಅಡಿಕೆ ಆದರೂ ಅಷ್ಟೇ. ನಾನು ನೋಡಿದ ಹಾಗೆ ತುಂಬ ಕೃಷಿಕರು ನಮ್ಮ ಕಡೆ ರಬ್ಬರ್ ಮರಗಳನ್ನು ಕಡಿದು ಅಡಿಕೆ ನೆಟ್ಟವರಿದ್ದಾರೆ. ಆದರೆ ಈಗ ಅವರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದರೆ, ಈಚೆಗೆ ರಬ್ಬರು ಕೃಷಿಯೂ ಇಲ್ಲ, ಈಚೆಗೆ ಅಡಿಕೆ ಉತ್ಪನ್ನವೂ ಇಲ್ಲ. ಅಂದರೆ ಮೂರ್ನಾಲ್ಕೈದು ವರ್ಷ ಆಯಿತು ಅಡಿಕೆ ನೆಟ್ಟು, ಇನ್ನೂ ಒಂದು ರೂಪಾಯಿ ಅಡಿಕೆದ್ದು ಹಿಡ್ದಿಲ್ಲ ಅವರ ಕೈಯಲ್ಲಿ. ಬಿತ್ತನೆ ಬೀಜದಿಂದ ವೈಫಲ್ಯವನ್ನು ಕಂಡಿರ್ತಾರೆ, ಇನ್ನು ಕೆಲವು ರೋಗ ಬಾಧೆಗಳಿಗೆ ಈಡಾಗಿರ್ತದೆ, ಏನೇನೋ ಸಮಸ್ಯೆಗಳಿರ್ತದೆ. ಒಟ್ಟಾರೆಯಾಗಿ ಕೃಷಿ ಮಾಡಿರ್ತಾರೆ, ಮಾಹಿತಿ ತಿಳ್ಕೊಂಡಿರುವುದಿಲ್ಲ ಅಡಿಕೆ ಕೃಷಿಯ ಬಗ್ಗೆ. ಹಾಗಾಗಿ ಐದಾರು ವರ್ಷ ಆದರೂ ಕೂಡ ಇನ್ನೂ ಕೂಡ ಇಳುವರಿಯನ್ನು ಪಡೆಯದವರಿದ್ದಾರೆ. ಸ್ವಲ್ಪ ಸ್ವಲ್ಪ ಇಳುವರಿ ಬಂದರೂ ಅವರ ಸಾಲಕ್ಕೆ ಅದು ಸರಿಯಾಗಿ ಒಂದು ರೂಪಾಯಿ ಆದಾಯವನ್ನು ಗಳಿಸದೇ ಇರುವಂತಹ ಕೃಷಿಕರು ಕೂಡ ಇದ್ದಾರೆ. ನಾವು ಕೃಷಿಯನ್ನು ಮಾಡುವಾಗ ಆದಷ್ಟು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಂಡು ಸ್ವಲ್ಪ ಸ್ವಲ್ಪವೇ ಕೃಷಿಯನ್ನು ಮಾಡ್ತಾ ಬರಬೇಕು. ನಮ್ಮಲ್ಲಿ ಹಣ ಇದೆ ಅಂತ ಹೇಳಿ ಒಮ್ಮೆಲೆ ಇನ್ನೂರು ಮುನ್ನೂರು ಗಿಡ ನೆಡಬೇಕಾದಂಥ ಅನಿವಾರ್ಯತೆ ಇಲ್ಲ. ನಾವು ವರ್ಷಕ್ಕೆ ಒಂದು ಹತ್ತು ಇಪ್ಪತ್ತು ಗಿಡವನ್ನು ನೆಡ್ತಾ ಬಂದರೆ ನಮ್ಮ ತೋಟದಲ್ಲೂ ಕೂಡ jaaikaai ತೋಟ ಅಂತರ್ಬೆಳೆಯಾಗಿ ಇರ್ತದೆ. ದೊಡ್ಡ ಸಮಸ್ಯೆ ಏನಂತ ಹೇಳಿದರೆ, ಇಲ್ಲಿ ಈಗ ಇಂತಹ ಗಿಡಗಳನ್ನು ನೆಟ್ಟರೆ ಯಾವುದೇ ಗಿಡ ಇರಬಹುದು, ನಮ್ಮ ಮಣ್ಣಿನ ಪೋಷಕಾಂಶವನ್ನು ಹೀರ್ತದೆ ಅಂತ ಹೆಚ್ಚಿನವರೊಂದು ಅಭಿಪ್ರಾಯ. ಕೆಲವರು ಅಡಿಕೆ ತೋಟದಲ್ಲಿ ಯಾವುದೇ ಗಿಡವನ್ನು ನೆಡದೇ ಇರಲಿಕ್ಕೆ ಮುಖ್ಯವಾದ ಕಾರಣವೇ ಅದು, ಏನಾದರೂ ಮಣ್ಣಿನಲ್ಲಿರುವ ಪೋಷಕಾಂಶವನ್ನು ಹೀರ್ತದೆ ಅಂತ. ನೋಡಿ, ಇಲ್ಲಿ jaaikaai ಒಟ್ಟಿಗೆ ಒಂದು ಅಡಿಕೆ ಮರ ಇದೆ, ಇದರಲ್ಲಿ ಇಳುವರಿ ಹೇಗಿದೆ ಅಂತ. ಇದರ ಪಕ್ಕದ ಗಿಡವನ್ನು ತೋರಿಸ್ತೇನೆ ನೋಡಿ. ಇಲ್ಲೊಂದು jaaikaai ಗಿಡ ಇದೆ, ಅಲ್ಲಿ ಒಂದು jaaikaai ಗಿಡ ಇದೆ. ಈ ಅಡಿಕೆ ಮರವನ್ನು ನೋಡಿ. ಅಡಿಕೆ ಫಸಲನ್ನು ತೋರಿಸಿ ನಿಮಗೆ ಕೃಷಿ ಮಾಡಿ ಅಂತ ಹೇಳುವುದಲ್ಲ ಸ್ನೇಹಿತರೆ. ಇಲ್ಲಿ ಇರುವಂಥದ್ದು ಏನಂತ ಹೇಳಿದರೆ, ನಮ್ಮ ಮಣ್ಣಿನಲ್ಲಿರುವ ಪೋಷಕಾಂಶ ಹೆಚ್ಚಾಗಲಿಕ್ಕೆ ನಾವು ಹಾಕಿದ ಗೊಬ್ಬರನ ಕಾರಣ ಆಗಿರುವುದಿಲ್ಲ ಸ್ನೇಹಿತರೆ, ಇಲ್ಲಿರುವಂತಹ ಗಿಡಗಳು ಕಾರಣ ಆಗಿರ್ತದೆ. ಇಲ್ಲಿರುವ ಗಿಡಗಳ ಎಲೆಗಳು ಬಿದ್ದು ಅದನ್ನು ಎರೆಹುಳಗಳು ತಿಂದು ಅಲ್ಲಿ ಹಿಕ್ಕಿ ಹಾಕಿದಾಗ ಅದು ಗೊಬ್ಬರವಾಗಿ ಪರಿವರ್ತನೆ ಹೊಂದಿ ನಮ್ಮ ಮಣ್ಣಿನಲ್ಲಿರುವ ಪೋಷಕಾಂಶಗಳು ಅತ್ಯಧಿಕವಾಗಿರ್ತದೆ. ಇದಕ್ಕೆ ನೋಡಿ, ಇದು jaaikaai ಗಿಡ, ಇದರ ಅಡಿಭಾಗವನ್ನು ತೋರಿಸ್ತೇನೆ ನಾನು ನಿಮಗೆ. ನೋಡಿ, ಎಲ್ಲ jaaikaai ಎಲೆಗಳು ಇಲ್ಲಿ ಬಿದ್ದಿದೆ ನೋಡಿ. ನೀವು ಗಮನಿಸಬೇಕಾದ ಏನಂತ ಹೇಳಿದರೆ, ನೋಡಿ ಇಲ್ಲಿ ಮಣ್ಣಿನ ರಚನೆಯನ್ನು ನೀವು ಗಮನಿಸಿ. ಇಲ್ಲಿ ಬರಡಾಗಿದೆಯಾ ಅಥವಾ ಫಲವತ್ತಾಗಿದೆ ಅಂತ ನೋಡಿ. ನೋಡಿ, ಇಲ್ಲಿ ಒಂದು ಇನ್ನೊಂದು ವಿಶೇಷತೆ ತೋರಿಸ್ತೇನೆ ನಿಮಗೆ. ಅಡಿಕೆ ಮರದ ಬೇರನ್ನು ಕಾಣಿಸ್ತೇನೆ ನಿಮಗೆ. ನೋಡಿ, ಬಿಳಿ ಬೇರು ಎಲ್ಲಿದೆ ನೋಡಿ.
ಗಮನಿಸಿ ನೀವು ನೋಡಿ, ಇದು ಅಡಿಕೆ ಮರದ ಬೇರು. ಅಡಿಕೆ ಮರದ ಬುಡ ಎಲ್ಲಿದೆ ತೋರಿಸ್ತೇನೆ ನೋಡಿ, ಅಷ್ಟು ದೂರದಲ್ಲಿದೆ ನೋಡಿ. ಅಲ್ಲಿಂದ ಅಂದಾಜು ನಾಲ್ಕು ಅಡಿ ದೂರದವರೆಗೆ ಅಡಿಕೆ ಮರದ ಬೇರು ಇಲ್ಲಿ ಬಂದು ನಿಂತಿದೆ. ಇಲ್ಲಿರುವಂಥ ಪೋಷಕಾಂಶವನ್ನು ಅದು ಹೀರ್ತಾ ಇದೆ ನೋಡಿ. ಇದು ನೀವು ತಿಳ್ಕೊಳ್ಬೇಕಾದ ವಿಷಯ ಸ್ನೇಹಿತರೆ. ಯಾಕಂತ ಹೇಳಿದರೆ ಕೇವಲ ಒಟ್ಟಾರೆಯಾಗಿ ಕೃಷಿ ಮಾಡುವುದಲ್ಲ, ಕೃಷಿಯ ಬಗ್ಗೆ ವಿಷಯಗಳನ್ನು ತಿಳಿದು ಕೃಷಿ ಮಾಡಿದರೆ ನಮ್ಮ ಕೃಷಿಯಲ್ಲಿ ನಾವು ಯಶಸ್ವಿಯನ್ನು ಕಾಣ್ತೇವೆ. ಈಗ ನೀವು ಹೇಳ್ಬೋದು ನೋಡಿ, ಇಲ್ಲಿದೆ jaaikaai ಗಿಡ, ಇದು ನಮ್ಮ ಅಡಿಕೆ ಗಿಡಕ್ಕೆ ಗೊಬ್ಬರವನ್ನು ಮಾಡಿಕೊಟ್ಟಿದೆ, ಹೌದಲ್ವ? ನೋಡಿ, ನಿಮಗೆ ಈ ಮಣ್ಣನ್ನು ನೋಡಿದರೆ ನೀವು ಹೇಳ್ಬೋದು ಇದು ಪೋಷಕಾಂಶದ ಮಣ್ಣು ಅಥವಾ ಬರಡು ಮಣ್ಣು ಅಂತ. ಸ್ನೇಹಿತರೆ, ಇಷ್ಟೇ ಕೃಷಿ ಅಂತ ಹೇಳಿದರೆ ಇಷ್ಟೇ. ನಾವು ವಿಷಯಗಳನ್ನು ತಿಳಿದುಕೊಂಡು ಕೃಷಿ ಮಾಡಿದರೆ ನಮಗೆ ಕೃಷಿಯಲ್ಲಿ ಯಾವತ್ತೂ ಲಾಸ್ ಆಗುವುದಿಲ್ಲ. ಅಷ್ಟೇ ಅಲ್ಲದೆ ಮಾನಸಿಕವಾಗಿ ಖುಷಿಯಲ್ಲಿರ್ತೇವೆ, ನೆಮ್ಮದಿಯಲ್ಲಿರ್ತೇವೆ. ಹೀಗೆ ಸ್ನೇಹಿತರೆ, ಕೃಷಿ ಅಂತ ಹೇಳಿದರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು. ಆದಷ್ಟು ಎಡೆ ಕೃಷಿಯನ್ನು ಮಾಡಿ ಖುಷಿಯಿಂದ ಇರಿ.